ಈ ಇಲ್ಲಿವರೆಗೆ ಅಭಿಯಾನ ಸುಪ್ರೀಂ ಕೋರ್ಟ್ ಜಡ್ಜು ಮತ್ತು ಹೈಕೋರ್ಟ್ ಜಡ್ಜು, ಸುತ್ತ ತಮಿಳುನಾಡು ಹೈಕೋರ್ಟ್ ಜಡ್ಜುಗಳ ಅಭಿಯಾನ ನಡೆದ ಫೋಟೋಗಳೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಇಲ್ಲಿ ನೋಡ್ತಾ ಇರೋ ಫೋಟೋಸ್ಗಳು ಯಾವುದು? ಸ್ವಾಮಿನಾಥನ್ನು. ಆ ಸ್ವಾಮಿನಾಥನ್ನವರು ಈ ತಮಿಳುನಾಡಿನಲ್ಲಿ ಹೈಕೋರ್ಟ್ನಲ್ಲಿ ಹಿಂದೂಗಳ ಪರವಾಗಿ ತಿರುಪುರಕೊಂಡ ವಿಷಯವಾಗಿ ಸಂಬಂಧಪಟ್ಟಂಥ ಆವತ್ತಿನಿಂದ ಯಾವಾಗ ತಿರುಪುರಕೊಂಡ ವಿಷಯ ಪರವಾಗಿ ಕೈ ಧ್ವನಿ ಎತ್ತಿದ್ರೋ ಇವರು ಫೇಸ್ಬುಕ್ಕಲ್ಲಿ ಅಂದಿನಿಂದ ಇಂದಿನವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ "I will support Swaminathan", ಈ ರೀತಿ ಒಂದು "I will support Suryakant", ಈ ರೀತಿ ಒಂದು ಫೋಟೋಗಳು ಕಲೆಕ್ಟ್ ಮಾಡಿ ಇಲ್ಲಿ ನಿಮ್ಮ ಪ್ರದರ್ಶನ ಮಾಡ್ತಾ ಇದ್ದೀನಿ ವಿಡಿಯೋ ಮೂಲಕ. ನೋಡಿ, ಈಗ ಬರ್ತಾ ಇದೆ ಅಶ್ವಿನಿ ಉಪಾಧ್ಯಾಯಕ್ಕೆ ಸಂಬಂಧಪಟ್ಟಿದ್ದು. ನೋಡಿ, ಈ ಕೋರ್ಟ್ನಲ್ಲಿ ಯಾವ ರೀತಿ ಈ ಒಂದು ಬೆಂಚಲ್ಲಿ ನ್ಯಾಯ ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡ್ತಾ ಇರೋದು ಇವಾಗ ಜಸ್ಟಿಸ್ ಗವಾಯಿ ಮತ್ತು ಲಾಯರ್ಸು ಅವರು ಇಬ್ಬರು ವಾಗ್ವಾದ ನಡೀತು, ಚಪ್ಪಲಿ ಎಸೆದ್ರು ಅಂತ. ಯಾಕೆಂದರೆ ಹಿಂದೂ ದೇವತೆಗಳಿಗೆ ಇವರು ಇವಾಗ ಈಗ ಬಂತಾರೋ ಜಡ್ಜ್ ಏನಾಗಿದೆ ಮಿತ್ತಲ್ ಅಂದ್ಬಿಟ್ಟು. ಈಗ ನೋಡಿ, ನರೇಂದ್ರ ಮೋದಿಯವರು ನಮ್ಮ ಹಿಂದೂಗಳ ಬಗ್ಗೆ ಎಷ್ಟು ಮಟ್ಟಿಗೆ ಇಟ್ಕೊಂಡಿದ್ದಾರೆ ಮತ್ತು ಅಜಿತ್ ಗೋವಿಲ್ ಅವರು ಅದ್ರ ಬಗ್ಗೆ ಎಷ್ಟು ಯೂನಿಫಾರ್ಮ್ ಸಿವಿಲ್ ತರಬೇಕು ಅಂತಲೇ ಮುಂದಾಗಿದ್ದಾರೆ. ಹಾಗೂ ನೋಡಿ, ಈಗ ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯ ಅಭಿಯಾನ ನಡೀತಾ ಇದೆ ಈ ಜಡ್ಜ್ಗಳ ಪರವಾಗಿ ಅಂತಂದರೆ ನಿಜಕ್ಕೂ ಒಂದು ರೀತಿಯಲ್ಲಿ ಸಂತೋಷ ಭರಿತ ಹಾಗೂ ಭಾರಿ ಉತ್ಸಾಹ. ಮತ್ತು ಈಗ ನರೇಂದ್ರ ಮೋದಿಯವರು ಮುಸ್ಲಿಂ ಹೆಂಗಸರುಗಳು ತಲಾಕ್ ವಿಚಾರವಾಗಿ ಪೂಜೆ ಮಾಡ್ತಾ ಇದ್ದಾರೆ ಅಂತಂದರೆ ಇದು ನಿಜಕ್ಕೂ ಕೂಡ ಇದು ಅದು ಈ ನಿಜಕ್ಕೂ ಕೂಡ ಒಂದು ರೀತಿ ಸಂತೋಷದ. ಮತ್ತು ಇದು ಬಾಂಗ್ಲಾದೇಶದಲ್ಲಿ ಗಲಭೆ, ವಿಚಿತ್ರ ಗಲಭೆಗೆ, ಈ ಗಲಭೆ ನಿಲ್ಲಿಸಲಿಕ್ಕೆ ಮೋದಿಜಿಯವರು ಮುಂದಾಗಿದ್ದಾರೆ. ಇದರಲ್ಲಿ ಈ ಗಲಭೆಯಲ್ಲಿ ಸತ್ತಂಥ ವ್ಯಕ್ತಿ ಇವರು. ನೋಡಿ, ಅಮಿತ್ ಶಾ ಅವರು ಕೂಡ ಇದ್ರ ಬಗ್ಗೆ ಎಲ್ಲ ಮುಸ್ಲಿಮ್ಸ್ ಕಮ್ಯುನಿಟಿ ಪರವಾಗಿ ಅವ್ರನ್ನ ಎಷ್ಟು ಓಲೈಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ಬೋದು. ಅದಷ್ಟೇ ಅಲ್ಲ ನೋಡಿ, ಹಿಂದೂ ಯೂನಿಟಿ ಅಂದರೆ ಈ ಸ್ವಾಮಿನಾಥನ್ನು ಮತ್ತು ಸೂರ್ಯಕಾಂತು ಇದ್ರ ಬಗ್ಗೆನೇ ಒಂದು ಅಭಿಯಾನ ಮತ್ತು ಅಭಿಮಾನ ಎರಡೂ ಆಗಿದೆ. ಜೊತೆಗೆ ಈ ಹಿಂದೂ ವಿರೋಧಿಗಳು ಒಂದು ತಂತ್ರ ಏನು ಮಂತ್ರಾಲಯದಲ್ಲಿ ಬೇಕು ಅಂತಲೇ ಭಾಷಾ ಗಲಭೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸೋದಕ್ಕೆ ಮೋದಿಜಿಯವರು ಮುಂದಾಗವ್ರೆ ಅಂದರೆ ತಪ್ಪೇನಿಲ್ಲ. ಮೋದಿಜಿಯವರೇ ಇದ್ರ ಪರವಾಗಿ ಮುಂದಾಗಿದ್ದಾರೆ. ಅದಷ್ಟೇ ಅಲ್ಲ, ಈ ಮೋದಿಜಿಯವ್ರ ಜೊತೆಗೆ ಇವರು ಯಾರೋ ಯೋಗಿ ಆದಿತ್ಯನಾಥ್ ಯೋಗಿಯವರು ಕೂಡ ಇಡೀ ರಾಷ್ಟ್ರದಲ್ಲಿ ಸಂಚಲನ ಮೂಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಇದು ನೋಡಿಕೊಂಡು ಕೂಡ ಸಿದ್ದರಾಮಯ್ಯವರು ಬುಲ್ಡೋಜರ್ ಹತ್ಸಿದ್ದಾರೆ ಅಂದರೆ ನಿಜಕ್ಕೂ ಕೂಡ ಸೂರ್ಯಕಾಂತ್ ಅವರು ಜಸ್ಟಿಸ್ ಪರವಾಗಿ, ಈ ಜಸ್ಟಿಸ್ ವಿರುದ್ಧವಾಗಿ ಪಕ್ಕದಲ್ಲಿ ಇರುವಂಥ ನ್ಯಾಯ ಎಡಪಂಥೀಯರುಗಳು ಎಷ್ಟು ವಿರೋಧ ಮಾಡ್ತಾ ಇದ್ದಾರೆ. ಆ ಯೂನಿಸೆಫ್ ಅಂತ ಇದೆ, ನಾನು ನೋಡ್ತಾ ಇದ್ದೀರ ಅಲ್ಲಿ ಚಿತ್ರದಲ್ಲಿ. ಯೂನಿಸೆಫ್ ನಮಕ್ ಹರಾಮ್ ಕೆಲಸ ಮಾಡ್ತಾವನೆ ಹಿಂದೂಗಳನ್ನು ಬಗ್ಗು ಬಡಿಸಲು. ಅಲ್ಲಿ ಅಲ್ಪಸಂಖ್ಯಾತರುಗಳ ಬಹುಸಂಖ್ಯಾತರು ಅಲ್ಲಿ ಇದಕ್ಕೆ ಬಹುಸಂಖ್ಯಾತರು ಜಾಸ್ತಿ ಹೋದಾಗ ಹಿಂದೂಗಳನ್ನ ಕೊಲೆ ಮಾಡ್ತಾ ಇದ್ದಾರೆ ಇವತ್ತು ದಿವಸಕ್ಕೆ. ನೋಡಿ, ಈ ಸತ್ತಂಥ ವ್ಯಕ್ತಿ ನಾವು ಇಲ್ಲಿ ನೋಡ್ಬೋದು. ಇದೇ ವ್ಯಕ್ತಿ ಬಾಂಗ್ಲಾದೇಶದಲ್ಲಿ ಸತ್ತದ ಹಿಂದೂ ವ್ಯಕ್ತಿ.
ನಿಜಕ್ಕೂ ಕೂಡ ಶೋಚನೀಯ. ನೋಡಿ, ಅಲ್ಲಿ ಪೊಲೀಸರು ಯಾವ ರೀತಿ ಈ ಕೈ ಕೊಟ್ಟು ಕೂತಾರೆ ಅಂದರೆ, ಬೇಕು ಅಂತ ಏನೋ ಕೂಡ ಕೆಲಸ ಮಾಡದೇ ಇರೋದು ನಿಜಕ್ಕೂ ಕೂಡ. ನೋಡಿ, ಇಲ್ಲಿ ಈ ಭಾರತೀಯ ವಿರುದ್ಧವಾಗಿ ಅಮೇರಿಕಾದಲ್ಲಿ ಪ್ರತಿಭಟನೆ ಮಾಡೋದು ಯಾರು? ಹಿಂದೂ ವಿರೋಧಿಗಳು, ಮುಸ್ಲಿಮರು, ಇಂಥ ದೊಡ್ಡ ದೊಡ್ಡ ನಾಯಿಗಳು. ನೋಡಿ, ಇಲ್ಲೊಬ್ಬ ಇದ್ದಾನೆ, ಇನ್ನೊಬ್ಬ ದೊಡ್ಡ ನಾಯಿ ಯಾರು? ನಿಜಗುಣಾನಂದ ಸ್ವಾಮೀಜಿ. ಅವನ ಮಾತು ಕೇಳಿ ಇವನು ಮೊದಲು ಒದ್ದು ಒಳಗಾಕ್ಬೇಕು ಪೊಲೀಸ್ನವರು. ಇವಾಗ ವಿಡಿಯೋ ನೋಡೋದ್ರಲ್ಲ, ಈ ನಿಜಗುಣಾನಂದ ಸ್ವಾಮೀಜಿ ಬಗ್ಗೆ, ಅವನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಜೊತೆಗೆ ಇಂಥ ಅವರು ನಮ್ಮ ಭೂಮಿ ಮೇಲೆ ಇರಬೇಕಾ ಅಂತ ಒಂದು ನೀವೇ ಡಿಸೈಡ್ ಮಾಡಿ ಅಂತ ಹೇಳಬೇಕು. ಹೇಳಿ ಇದನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.